ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ ಹಾಗೂ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಮ್ಮ ಮನೆಯಲ್ಲಿ ವರಲಕ್ಷ್ಮಿ ಪೂಜೆನ ಮಾಡಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾನು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಕೇಸರಿ ಭಾತನ್ನು ಮಾಡಿದ್ದೀನಿ. ಕೇಸರಿ ಭಾತನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಸಹ ಈ ಥರ ಸ್ವೀಟನ್ನು ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನಿಲ್ಲಿ ಈ ಥರ ಗ್ಲಾಸಲ್ಲಿ 3 ಗ್ಲಾಸಷ್ಟು ನಾನು ಸಣ್ಣ ರವೆನ ತೊಗೊಂಡಿದ್ದೀನಿ. ಸಣ್ಣ ರವೆ ಅಂತ ಹೇಳಿದರೆ ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ರವೆನ ಹುರ್ಕೊಳ್ತೀನಿ. ನಾವು ಏನು ರವೆ ಉಂಡೆ ಕಟ್ಟೋಕ್ಕೆ ಯಾವ ಥರ ಹುರ್ಕೊಳ್ತೀವಲ್ಲ, ಕೇಸರಿ ಭಾತ್ಗೂ ಸಹ ಅದೇ ರೀತಿ ರವೆನ ಹುರ್ಕೊಳ್ತೀನಿ. ನಾನಿಲ್ಲಿ ರವೆನ ಈ ಥರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸಣ್ಣದಾಗಿ ಹುರ್ಕೊಂಡಿದ್ದೀನಿ. ಇವಾಗ ಸ್ಟೌವನ್ನು ಆಫ್ ಮಾಡಿಕೊಂಡು ರವೆನ ತೆಕ್ಕೊಳ್ತೀನಿ. ಇವಾಗ ನಾನಿಲ್ಲಿ ಯಾವ ಗ್ಲಾಸಲ್ಲಿ ರವೆನ ಅಳೆದ್ಬಿಟ್ಟು ತೊಗೊಂಡಿದ್ನಲ್ಲ, ಅದೇ ಗ್ಲಾಸಲ್ಲೇ ನಾನು ಒಂದು ಗ್ಲಾಸಿಗೆ 4 ಲೋಟದಂತೆ ನಾನಿಲ್ಲಿ 3 ಗ್ಲಾಸು ರವೆನ ತೊಗೊಂಡಿರೋದ್ರಿಂದ 12 ಗ್ಲಾಸು ನೀರನ್ನು ನಾನು ಕಾಯೋದಿಕ್ಕಿಡ್ತೀನಿ. ಒಂದು ಗ್ಲಾಸಿಗೆ ಮಿನಿಮಮ್ ಅಂತ ಹೇಳಿದರೆ 4 ಗ್ಲಾಸು ನೀರು ಬೇಕಾಗುತ್ತೆ. ಅದಕ್ಕೋಸ್ಕರ ನೀರನ್ನು ಕ್ಲೀನಾಗಿ ಅಳತೆ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನೀರು ಹೆಚ್ಚು ಕಡಿಮೆ ಆಯಿತು ಅಂತ ಹೇಳಿದರೆ ಗಟ್ಟಿ ಆಗಿಬಿಡುತ್ತೆ, ಇಲ್ಲ ಅದು ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀರನ್ನು ಕರೆಕ್ಟಾಗಿ ಅಳತೆ ಮಾಡಿ ಹಾಕ್ಕೊಳ್ಳಿ. ಇವಾಗ ನಾನಿಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಲ್ಲ, ಅದೇ ನೀರಿಗೇನೆ ನಾನು ಅಂದರೆ ಯಾವ ಗ್ಲಾಸಲ್ಲಿ ರವೆನ ತೊಗೊಂಡಿದ್ನಲ್ಲ ಅದೇ ಗ್ಲಾಸಲ್ಲೇ ನಾನು 4.5 ಲೋಟ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವೀಟನ್ನು ಸ್ವಲ್ಪ ಕಡಿಮೆ ಇಷ್ಟಪಡೋದಾದರೆ ಸಕ್ಕರೆನ 4 ಲೋಟನೂ ಹಾಕ್ಕೋಬೋದು. ಇವಾಗ ಸಕ್ಕರೆನ ಹಾಕ್ಕೊಂಡ್ಮೇಲೆ ಒಂದ್ಸರಿ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಇದು ಸಕ್ಕರೆ ಚೆನ್ನಾಗಿ ಕರಗಬೇಕು. ಇವಾಗ ನಾನಿಲ್ಲಿ ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೇಸರಿ ಬಾತಿನ ಬಣ್ಣನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಣ್ಣ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಇಲ್ಲ. ಅದಕ್ಕೆ ನಾನಿವಾಗ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನಿಲ್ಲಿ ಏನು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೇಸರಿ ಬಣ್ಣ ಇಲ್ಲ ಅಂತ ಹೇಳಿದರೆ ನಿಮ್ಮಲ್ಲಿ ಯಾವ ಕಲರ್ ಇರುತ್ತಲ್ಲ ಆ ಕಲರ್ ಕೂಡ ಯೂಸ್ ಮಾಡ್ಕೋಬೋದು.
ಇವಾಗ ನೀರು ನಮಗೆ ಮಳ್ತಾ ಇದೆ. ಇದನ್ನು ನೀರನ್ನು ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡ್ರಿ. ಯಾಕೆ ಅಂತ ಹೇಳಿದರೆ ನಾವು ತೊಗೊಂಡಿರೋದು ಚಿರೋಟಿ ರವೆ ಆಗಿರೋದ್ರಿಂದ ಇದು ಬೇಗ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀರು ಸ್ವಲ್ಪ ಮಳ್ಳುತ್ತಾ ಇರುತ್ತಲ್ಲ, ಆವಾಗಲೇ ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಗಂಟಾಗದೇ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರವೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಇದನ್ನು ಒಂದು 5ರಿಂದ 10 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಪ್ಯಾನನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೆ ಒಂದು 15 ಗೋಡಂಬಿ ಮತ್ತು ಒಂದು 20ರಿಂದ 25 ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಬ್ರೌನ್ ಕಲರ್ ಬರೋ ಥರ ಚೆನ್ನಾಗಿ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನೇನು ಇಲ್ಲಿ ಕೇಸರಿ ಭಾತನ್ನು ಮಾಡಿಟ್ಕೊಂಡಿದ್ನಲ್ಲ, ಅದರೊಳಗಡೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಹಾಗೆಯೇ ಒಂದು 8ರಿಂದ 10 ನಿಮಿಷ ಆಗಿದೆ. ನಮಗೆ ಕೇಸರಿ ಭಾತು ಚೆನ್ನಾಗಿ ಅಳ್ಕೊಂಡಿದೆ. ಇವಾಗ ದ್ರಾಕ್ಷಿ ಗೋಡಂಬಿನ ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ವರಮಹಾಲಕ್ಷ್ಮಿ ಪೂಜಾ ನೈವೇದ್ಯಕ್ಕೆ ಕೇಸರಿ ಭಾತು ರೆಡಿಯಾಗಿದೆ. ನಾನು ಇದ್ರ ಜೊತೆ ಪುಳಿಯೋಗರೆನ ನೈವೇದ್ಯ ಮಾಡ್ಕೊಳ್ತೀನಿ. ನಾನೀಗಾಗಲೇ ಪುಳಿಯೋಗರೆ ಮಾಡೋದು ಹೆಂಗೆ ಅಂತ ಹೇಳಿ ವಿಡಿಯೋನ ತೋರಿಸಿದ್ದೀನಿ. ಅದಕ್ಕೋಸ್ಕರ ನಾನು ಇದರಲ್ಲಿ ಕೇಸರಿ ಭಾತ್ ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಕೇಸರಿ ಭಾತು ಪೂರ್ತಿ ರೆಡಿ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬರೀ ಏಲಕ್ಕಿ ಪುಡಿನ ಮಾತ್ರ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 1 kg ಕೇಸರಿ ಭಾತ್ಗೆ ಒಂದು 6ರಿಂದ 7 ಏಲಕ್ಕಿ ಕಾಯಿನ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಲವಂಗನ ಕುಟ್ಬಿಟ್ಟು ಹಾಕೋ ಅವಶ್ಯಕತೆ ಇಲ್ಲ. ಲವಂಗ ಹಾಕ್ಕೊಳ್ಳೋದಾದರೆ ನೀವು ಹಾಗೆ ಏನು ದ್ರಾಕ್ಷಿ ಗೋಡಂಬಿನ ಕರೆದ್ರಲ್ಲ, ಅವಾಗೇ ಒಂದು ಸ್ವಲ್ಪ ಲವಂಗನೂ ಸಹ ಫ್ರೈ ಮಾಡಿಬಿಟ್ಟು ಬೇಕಂದರೆ ಹಾಕ್ಕೋಬೋದು. ಕೇಸರಿ ಭಾತು ಪೂರ್ತಿ ರೆಡಿಯಾಗಿ ಸ್ಟೌವಿಂದ ಇಳಿಸಿದ ಮೇಲೆ ನಾವು ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೋಬೇಕು. ಈ ರೀತಿ ತುಪ್ಪನ ಹಾಕ್ಕೊಳ್ಳೋದ್ರಿಂದ ಕೇಸರಿ ಭಾತು ಸಾಫ್ಟಾಗಿರುತ್ತೆ ಮತ್ತು ತುಂಬ ಒತ್ತಿಟ್ರೂ ಸಹ ಅದು ಗಟ್ಟಿಯಾಗೋದಿಲ್ಲ, ತಿನ್ನೋದಕ್ಕೂ ಸಹ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ತುಪ್ಪನ ಈ ಥರ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ನೀವು ಯಾವಾಗ ಬಡಿಸ್ಕೊಳ್ತೀರಲ್ಲ ಆವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ನಮಗೆ ಕೇಸರಿ ಭಾತು ರೆಡಿಯಾಗಿದೆ.